ಎಲ್ಲರಿಗೂ ನಮಸ್ಕಾರ. ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿ ಚಕ್ರವೇ ಕರ್ಕಾಟಕ ರಾಶಿ. ಈ ರಾಶಿಯವರ ಗುಣಲಕ್ಷಣಗಳು ಮತ್ತು 2026ನೆಯ ಇಸವಿ ಈ ರಾಶಿಯವರಿಗೆ ಹೇಗಿರಲಿದೆ ಎಂಬುದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇವೆ. ಮೊದಲನೆಯದಾಗಿ ಈ ಕರ್ಕಾಟಕ ರಾಶಿಯವರ ಗುಣಲಕ್ಷಣಗಳನ್ನ ನೋಡುತ್ತಾ ಹೋಗೋಣ. ಈ ಕಟಕ ರಾಶಿಯವರು ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಮನೆ ಮತ್ತು ಕುಟುಂಬವನ್ನ ಪ್ರೀತಿಸುತ್ತಾರೆ. ಈ ರಾಶಿಯವರು ಬಲವಾದ ಅರ್ಥ ಮಾಡಿಕೊಳ್ಳುವ ಶಕ್ತಿ ಮತ್ತು ಮಾನಸಿಕ ಶಕ್ತಿಯನ್ನ ಉಳ್ಳವರಾಗಿದ್ದಾರೆ. ಹಾಗಾಗಿ ಜನರನ್ನ ಇವರು ಚೆನ್ನಾಗಿಯೇ ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ಹೊರಗಿನಿಂದ ಒರಟಾಗಿ ಕಂಡರೂ ಇವರ ಮನಸ್ಸು ಮೃದುವಾಗಿರುತ್ತದೆ. ಇವರು ಅತಿ ನಿಷ್ಠೆಯುಳ್ಳವರಾಗಿರುತ್ತಾರೆ. ಭಾವುಕತೆ ಹಾಗೂ ಕಾಳಜಿಗೆ ಹೆಸರುವಾಸಿ. ಇನ್ನೊಂದು ಕಡೆಯಲ್ಲಿ ಆಗಾಗ ಬದಲಾಗಬಲ್ಲ ಭಾವುಕ ಮತ್ತು ಅತಿಯಾಗಿ ಒಬ್ಬರನ್ನ ಹಚ್ಚಿಕೊಳ್ಳುವಂತಹ ವ್ಯಕ್ತಿತ್ವ ಇವರದ್ದು. ಈ ರಾಶಿಯವರ ಸಕಾರಾತ್ಮಕ ಗುಣ ಹಾಗೂ ನಕಾರಾತ್ಮಕ ಗುಣಗಳೇನು ಎನ್ನುವುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ, ಚಾನೆಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಕೊನೆಯದಾಗಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ ಕಟಕ ರಾಶಿಯ ವ್ಯಕ್ತಿಗಳು ಸೃಜನಶೀಲ ವ್ಯಕ್ತಿಗಳು. ಕವನಗಳು ಮತ್ತು ಬರಹಗಳ ಮೂಲಕ ತಮ್ಮ ಭಾವನೆಗಳನ್ನ ಯಾರಿಗಾದರೂ ಅಥವಾ ಯಾವುದನ್ನಾದರೂ ಹಂಚಿಕೊಳ್ಳಲು ಸಂತೋಷ ಪಡುವಂತಹ ವ್ಯಕ್ತಿ. ಕರ್ಕಾಟಕ ರಾಶಿಯವರು ನಿಷ್ಠಾವಂತರು ಹಾಗೂ ಭಾವುಕರ ಜೊತೆಗೆ ಇತರರ ಬಗ್ಗೆ ಕಾಳಜಿಯನ್ನ ಹೊಂದಿರುತ್ತಾರೆ. ಕುಟುಂಬದವರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸುತ್ತಾರೆ. ಸಹಾನುಭೂತಿ ಹೊಂದಿರುವ ಇವರು ಆತ್ಮೀಯರೊಂದಿಗೆ ಹೆಚ್ಚು ಆಳವಾದ ಭಾವನೆಯನ್ನ ಹೊಂದಿರುತ್ತಾರೆ. ಇತರರ ನೋವುಗಳ ಬಗ್ಗೆ ಅನುಭೂತಿಯನ್ನ ಹೊಂದಿರುತ್ತಾರೆ. ಕಟಕ ರಾಶಿಯವರು ತಮ್ಮ ಸಂಬಂಧಗಳ ಮೇಲೆ ಹೆಚ್ಚು ಕಾಳಜಿ ಹಾಗೂ ಭದ್ರತೆಯ ಭಾವನೆಯನ್ನ ಹೊಂದಿರುತ್ತಾರೆ. ಮನೆ ಮತ್ತು ಕುಟುಂಬದವರನ್ನು ಹೆಚ್ಚಾಗಿ ಪ್ರೀತಿಸುತ್ತಾರೆ. ಸಂಗಾತಿಗೆ ನಿಷ್ಠಾವಂತರಾಗಿರುವ ಇವರು ಪ್ರೀತಿಗಾಗಿ ಸಾಯಲು ಕೂಡ ಸಿದ್ಧರಿರುತ್ತಾರೆ. ಪ್ರೀತಿಗಾಗಿ ಕುರುಡರಂತಾಗಿ ಬಹುತೇಕ ಎಲ್ಲರನ್ನೂ ಕಡೆಗಣಿಸುತ್ತಾರೆ. ಎಲ್ಲರನ್ನೂ ಪ್ರೀತಿಸುವ, ಕಾಳಜಿ ತೋರುವ ಇವರು ಎಲ್ಲವನ್ನೂ ಮನಸ್ಸಿನಿಂದ, ಹೃದಯದಿಂದಲೇ ಮಾಡುತ್ತಾರೆ. ಈ ಕಾರಣದಿಂದಾಗಿ ಪ್ರೀತಿಯಲ್ಲಿ ಅತ್ಯಂತ ಸೂಕ್ಷ್ಮ ಜೀವಿಗಳು ಆಗಿರುತ್ತಾರೆ. ತಮಾಷೆ, ಸಾಹಸಮಯ ಹಾಗೂ ಆಡಂಬರ ಇಷ್ಟಪಡುವ ಇವರು ಸಮಯವನ್ನ ಹೇಗೆ ಕಳೆಯಬೇಕು ಅನ್ನುವುದನ್ನ ತಿಳಿದುಕೊಂಡಿರುತ್ತಾರೆ. ಇವರು ಅಲೌಕಿಕ ಪ್ರಜ್ಞೆಯನ್ನು ಹೊಂದಿರುತ್ತಾರೆ. ಇತರರ ಮನಸ್ಸಿನಲ್ಲಿ ಏನಿದೆ ಎನ್ನುವುದನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ಇವರನ್ನ ಮೋಸಗೊಳಿಸುವುದು ಹಾಗೂ ಜಾಣತನದಿಂದ ನಿರ್ವಹಿಸುವುದು ಸ್ವಲ್ಪ ಕಷ್ಟವೇ. ನಿಮ್ಮ ರಹಸ್ಯವನ್ನ ಹೊರಹಾಕುವವರೆಗೆ ಸೂಕ್ಷ್ಮವಾಗಿರುತ್ತಾರೆ. ನಿಮ್ಮ ರಹಸ್ಯಗಳನ್ನ ಹೊರಹಾಕುವವರೆಗೆ ಇವರು ಪ್ರಶ್ನೆಗಳನ್ನ ಕೇಳುತ್ತಲೇ ಇರುತ್ತಾರೆ. ಇವರು ತಮ್ಮ ನೈಜ ಭಾವನೆಗಳನ್ನ ಹೊರಹಾಕಲು ಕಷ್ಟಪಡುತ್ತಾರೆ. ನೋವುಂಟಾದಾಗ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ನೀಡಲು ಸಾಧ್ಯವಾಗುವುದಿಲ್ಲ. ಇತರರ ಭಾವನೆಗಳನ್ನ ಸುಲಭವಾಗಿ ಗ್ರಹಿಸುವ ಇವರು ಇತರರ ಭಾವನೆಗಳಿಗೆ ಹೆಚ್ಚು ಸಂವೇದನಾಶೀಲರಾಗಿರುತ್ತಾರೆ.
ಇತರರ ಭಾವನೆಗಳನ್ನ ತಮ್ಮದೇ ಭಾವನೆ ಎಂದು ಪರಿಗಣಿಸುತ್ತಾರೆ. ಇನ್ನು ಈ ಕಟಕ ರಾಶಿಯವರ ನಕಾರಾತ್ಮಕ ಗುಣಗಳು ಯಾವುದು ಅಂತ ನೋಡೋಣ. ಕಟಕ ರಾಶಿಯವರು ಮೂಡಿ ಸ್ವಭಾವವನ್ನ ಹೊಂದಿರುತ್ತಾರೆ. ಸಾಮಾನ್ಯವಾಗಿ ಇವರು ಧೈರ್ಯಶಾಲಿಗಳು ಹಾಗೂ ಸದಾ ರಕ್ಷಣೆಗೆ ಬದ್ಧರಾಗಿರುತ್ತಾರೆ. ಇವರ ಮನಸ್ಥಿತಿಯು ಅತಿ ವೇಗವಾಗಿ ಬದಲಾಗುತ್ತದೆ. ಒಂದು ಕ್ಷಣದಲ್ಲಿ ನಗುವ ಮನಸ್ಸು ಇನ್ನೊಂದು ಕ್ಷಣಕ್ಕೆ ಅಳಲೂಬಹುದು. ಹಾಗಾಗಿ ಭಾವನೆಗಳು ಆಗಾಗ ಬದಲಾಗುತ್ತಾ ಇರುತ್ತದೆ. ಕಟಕ ರಾಶಿಯು ಚಂದ್ರನ ಅಧಿಪತ್ಯಕ್ಕೆ ಒಳಪಟ್ಟಿರುವುದರಿಂದ, ಚಂದ್ರನು ಮನೋಕಾರಕನೂ ಆಗಿರುವುದರಿಂದ ಈ ಕರ್ಕಾಟಕ ರಾಶಿಯವರ ಮನಸ್ಸು ಆಗಾಗ ಬದಲಾಗುತ್ತಲೇ ಇರುತ್ತದೆ. ಕಡಿಮೆ ಸ್ವಾಭಿಮಾನಿಗಳಾಗಿರುವ ಇವರು ಇತರರ ವಿರುದ್ಧ ಅಜೀವ ದ್ವೇಷವನ್ನ ಕಾರುತ್ತಾರೆ. ಒಮ್ಮೆ ಯಾರ ಬಗ್ಗೆ ಆದರೂ ದ್ವೇಷವನ್ನ ಬೆಳೆಸಿಕೊಂಡರೆ ಜೀವನ ಪರ್ಯಂತ ಅದನ್ನು ನಡೆಸುತ್ತಲೇ ಇರುತ್ತಾರೆ. ಮನಸ್ಸಿಗೆ ಆಗಿರುವ ಗಾಯ, ಭಾವನೆಗಳ ಮೇಲಾಗಿರುವ ಹಾನಿಯನ್ನ ಎಂದಿಗೂ ಮರೆಯುವುದಿಲ್ಲ. ಕಟಕ ರಾಶಿಯವರು ಸಮಸ್ಯೆಗಳು ಎದುರಾದಾಗ ತಮ್ಮನ್ನ ರಕ್ಷಿಸಿಕೊಳ್ಳಲು ಒಲವು ತೋರುತ್ತಾರೆ. ಸಂಬಂಧಗಳು ಸುರಕ್ಷಿತವೆಂದು ಭಾವಿಸಿದಾಗ ಮಾತ್ರ ನಂಬಿಕೆಯನ್ನ ಇಡುತ್ತಾರೆ. ವ್ಯಕ್ತಿಗಳು ವಿಶ್ವಾಸಾರ್ಹವಲ್ಲದಿದ್ದಾಗ ಅಥವಾ ಅವರೊಂದಿಗೆ ಸುರಕ್ಷಿತ ಭಾವನೆ ಇಲ್ಲದಿದ್ದಾಗ ನಮ್ಮ ಆಂತರಿಕ ಜಗತ್ತನ್ನೇ ಆಶ್ರಯಿಸುತ್ತಾರೆ. ಹಾಗಾಗಿ ಕೆಲವೊಂದು ವಿಷಯಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಅದು ಎಲ್ಲಿಯವರೆಗೆ ಅಂದರೆ ಅದು ಸಂಪೂರ್ಣವಾಗಿ ಸ್ಫೋಟಗೊಳ್ಳುವವರೆಗೂ ಅಸಮಾಧಾನವನ್ನು ಹೊರಹಾಕುತ್ತಲೇ ಇರುತ್ತಾರೆ. ಇವರು ಉತ್ತಮ ಕಲ್ಪನೆಗಳನ್ನ ಹೊಂದಿದ್ದು ಸೃಜನಶೀಲ ವ್ಯಕ್ತಿತ್ವವನ್ನು ಹೊಂದಿದ್ದರೂ ಅದನ್ನು ವಿನಾಶಕಾರಿಯಾಗಿ ಬಳಸುತ್ತಾರೆ. ಇನ್ನು ಈ ಕರ್ಕಾಟಕ ರಾಶಿಯವರ 2026ರ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವರು ಚಂದ್ರನ ಮಡಿಲಲ್ಲಿ ಹುಟ್ಟಿದ ಕರುಣಾಮಯಿ ಜೀವಿಗಳು. ಕಳೆದ ವರ್ಷಗಳಿಂದ ನೀವು ಪಟ್ಟಿರುವ ಕಷ್ಟ, ಕಣ್ಣೀರು ಮತ್ತು ಅನುಭವಿಸಿದ ಅನುಮಾನಗಳಿಗೆ 2026ರಲ್ಲಿ ತೆರೆ ಬೀಳಲಿದೆ. ಇನ್ನು 2026 ಕರ್ಕಾಟಕ ರಾಶಿಯವರ ಪಾಲಿಗೆ ಹೊಸ ಯುಗವಾಗುವುದರಲ್ಲಿ ಸಂಶಯವೇ ಬೇಡ. ಈ ವರ್ಷ ನಿಮ್ಮ ಬದುಕಿನ ಚಿತ್ರಣವೇ ಬದಲಾಗುತ್ತದೆ. ನೀವು ಕಳೆದುಕೊಂಡಿದ್ದನ್ನ ಬಡ್ಡಿ ಸಮೇತ ಮರಳಿ ಪಡೆಯುವ ಸಮಯ. ನಿಮಗೆ ಎಲ್ಲಿ ಬೆಲೆ ಸಿಗಲಿಲ್ಲವೋ ಅಲ್ಲಿಯೇ ನೀವು ರಾಜ ಅಥವಾ ರಾಣಿಯರಂತೆ ಮೆರೆಯುವ ಯುಗ ಕೂಡಿ ಬಂದಿದೆ. ಇನ್ನು ಅತಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಅತಿಯಾಗಿ ಯೋಚಿಸುವ ಮತ್ತು ಭಯ ಪಡುವುದು, ಈ ಎಲ್ಲ ಭಯ ಮತ್ತು ಯೋಚನೆಗಳಿಗೆ ತೆರೆ ಬೀಳಲಿದೆ. ಈ ವರ್ಷ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಹಾಗಾಗಿ ಈ ವರ್ಷದಲ್ಲಿ ನೀವು ಯಾರ ಮಾತನ್ನು ಕೇಳದೆ ನಿಮ್ಮ ಮನಸ್ಸು ಏನು ಹೇಳುತ್ತದೆಯೋ ಅದನ್ನ ಕೇಳಿದರೆ ಜಯವು ಶತಸಿದ್ಧ. ಇನ್ನು 2026ರಲ್ಲಿ ಮುಖ್ಯವಾಗಿ ದೇವಗುರು ಮತ್ತು ಶನಿ ಮಹಾತ್ಮ ಈ ವರ್ಷ ನಿಮಗೆ ಅತ್ಯಂತ ಪ್ರಮುಖ ಬದಲಾವಣೆಗಳನ್ನ ತರಲಿದ್ದಾರೆ. ಶನಿದೇವನು ನಿಮ್ಮ ರಾಶಿಗೆ ಅನುಗುಣವಾಗಿ ಭಾಗ್ಯಸ್ಥಾನದ ಕಡೆಗೆ ಒಲವು ತೋರುತ್ತಾನೆ ಮತ್ತು ಗುರುವು ನಿಮಗೆ ಆರ್ಥಿಕವಾಗಿ ಬೆಂಬಲ ನೀಡುವ ಸ್ಥಾನಗಳಲ್ಲಿ ಸಂಚರಿಸಲಿದ್ದಾನೆ. ಈ ವರ್ಷದ ಮಧ್ಯಭಾಗದ ನಂತರ ಗಜಕೇಸರಿ ಯೋಗದಂತಹ ಫಲಗಳನ್ನು ನೀವು ಅನುಭವಿಸುವಿರಿ.
ಇದರ ಅರ್ಥವೇನೆಂದರೆ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಇದುವರೆಗೂ ನಿಮ್ಮನ್ನು ಕಡೆಗಾಣಿಸಿದವರೇ ನಿಮ್ಮನ್ನು ಹುಡುಕಿಕೊಂಡು ಬಂದು ಸಲಹೆ ಕೇಳುತ್ತಾರೆ. ನಿಮ್ಮ ಜಾತಕದಲ್ಲಿ ಚಂದ್ರ ಬಲವಾಗಿದ್ದರೆ ಈ ವರ್ಷ ನಿಮಗೆ ಧನಯೋಗ ಪ್ರಾಪ್ತಿಯಾಗಲಿದೆ. ಅಂದರೆ ನಿರೀಕ್ಷೆಗೂ ಮೀರಿದ ಹಣಕಾಸಿನ ಹರಿವು ನಿಮ್ಮದಾಗಲಿದೆ. ಆದರೆ ಅದಕ್ಕೆ ನಿಮ್ಮ ಪ್ರಯತ್ನವೂ ಬೇಕು. ಕರ್ಕಾಟಕ ರಾಶಿಯವರ ಸಹಜ ಗುಣವಾದ ದುಡಿಮೆಯ ಮೇಲಿನ ಶ್ರದ್ಧೆಯನ್ನು ನೀವು ಬಿಡಬಾರದು. ಈಗ ವೃತ್ತಿ ಜೀವನದ ಬಗ್ಗೆ ನೋಡೋಣ. ಕರ್ಕಾಟಕ ರಾಶಿಯವರು ಕೆಲಸದಲ್ಲಿ ನಿಷ್ಠೆಗೆ ಇನ್ನೊಂದು ಹೆಸರು. ಆದರೆ ಕಳೆದ ವರ್ಷದಲ್ಲಿ ನಿಮ್ಮ ನಿಷ್ಠೆಗೆ ಸರಿಯಾದ ಪ್ರತಿಫಲ ಸಿಕ್ಕಿಲ್ಲ ಎಂಬ ಕೊರಗು ನಿಮ್ಮಲ್ಲಿದೆ. ನೀವು ಕೆಲಸ ಮಾಡುವ ಜಾಗದಲ್ಲಿ ನಿಮ್ಮ ಕೆಲಸಕ್ಕಿಂತ ಹೆಚ್ಚಾಗಿ ನಿಮ್ಮ ನಡವಳಿಕೆಗೆ ಬೆಲೆ ಸಿಗುತ್ತದೆ. ಇನ್ನು 2026ರಲ್ಲಿ ನಿಮಗೆ ಬಡ್ತಿ ಸಿಗುವ ಯೋಗವಿದೆ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ದೂರುಗಳನ್ನ ಮೇಲಾಧಿಕಾರಿಗಳಿಗೆ ನೀಡಬಹುದು. ಇಲ್ಲಿ ನಿಮ್ಮ ಸಹಜ ಗುಣವಾದ ಅಂತಃಕರಣ ಕೆಲಸಕ್ಕೆ ಬರುವುದಿಲ್ಲ. ಯಾರ ಕಷ್ಟಕ್ಕೂ ಕರಗಿ ನಿಮ್ಮ ಕೆಲಸವನ್ನು ಬದಿಗಿಟ್ಟು ಸಹಾಯ ಮಾಡಲು ಹೋಗಬೇಡಿ. ವಿಶೇಷವಾಗಿ ಟೀಚಿಂಗ್, ನರ್ಸಿಂಗ್, HR ಮತ್ತು ಕೌನ್ಸಿಲಿಂಗ್ ಕ್ಷೇತ್ರದಲ್ಲಿ ಇರುವವರಿಗೆ ಈ ವರ್ಷ ಅದ್ಭುತ ಬೆಳವಣಿಗೆ ಇದೆ. ಇಷ್ಟಪಟ್ಟ ಜಾಗಕ್ಕೆ ವರ್ಗಾವಣೆ ಸಿಗುವ ಯೋಗಗಳು ಇದೆ. ವಿಶೇಷವಾಗಿ ಯಾರು ಟೀಮ್ ಲೀಡರ್ ಅಥವಾ ಮ್ಯಾನೇಜ್ಮೆಂಟ್ ಹಂತದಲ್ಲಿ ಇರುತ್ತಾರೋ ಅವರಿಗೆ ದೊಡ್ಡ ಜವಾಬ್ದಾರಿಗಳು ಕೂಡ ಸಿಗಲಿವೆ. ನಿಮ್ಮ ಅಸಹಜ ಗುಣವಾದ ಇನ್ನೊಬ್ಬರ ಮಾತಿಗೆ ಬೇಗ ಕರಗುವುದು ಎಂಬುದನ್ನ ಆಫೀಸ್ ವಿಷಯದಲ್ಲಿ ತರಬೇಡಿ. ಕಚೇರಿ ರಾಜಕೀಯದಲ್ಲಿ ನೀವು ಗೆಲ್ಲಬೇಕಾದರೆ ಸ್ವಲ್ಪ ಕಠಿಣವಾಗಿಯೇ ಇರಬೇಕಾಗುತ್ತದೆ. ಎಷ್ಟೋ ದಿನಗಳಿಂದ ಇಂಟರ್ವ್ಯೂ ಅಟೆಂಡ್ ಮಾಡಿ ಸೋತು ಹೋಗಿರುವ ಯುವಕ ಯುವತಿಯರಿಗೆ 2026ರ ಏಪ್ರಿಲ್ ನಂತರ ಶುಭ ಸುದ್ದಿಗಳು ಕಾದಿದೆ. ಇನ್ನು IT, banking ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇರುವವರಿಗೆ ಇದು ಸುವರ್ಣಯುಗ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಕರ್ಕಾಟಕ ರಾಶಿಯ ಮಿತ್ರರೇ, ನಿಮ್ಮಲ್ಲಿ ತಾಳ್ಮೆ ಎಂಬುದು ಸಹಜ ಗುಣವಾಗಿದ್ದರೂ ಫಲಿತಾಂಶ ತಡವಾದಾಗ ಹತಾಶರಾಗುವುದು ನಿಮ್ಮ ಅಸಹಜ ಗುಣ. 2026ರಲ್ಲಿ ಸರ್ಕಾರಿ ನೌಕರಿಯ ಯೋಗ ಪ್ರಬಲವಾಗಿದೆ. ಇನ್ನು ಕರ್ಕಾಟಕ ರಾಶಿಯ ವ್ಯಾಪಾರಿಗಳಿಗೆ ಈ 2026ನೇ ವರ್ಷ ಉತ್ತಮವಾಗಿರಲಿದೆ. ಕರ್ಕಾಟಕ ರಾಶಿಯವರು ವ್ಯಾಪಾರದಲ್ಲಿ ಗ್ರಾಹಕರನ್ನ ದೇವರಂತೆ ಕಾಣುವವರು. ಇವರ ಈ ಗುಣವೇ ಈ ವರ್ಷ ಲಾಭ ತಂದುಕೊಡುತ್ತದೆ. ಹೋಟೆಲ್ ಉದ್ಯಮ, ಟ್ರಾವೆಲ್ಸ್, ಬಟ್ಟೆ ವ್ಯಾಪಾರ ಮತ್ತು ದಿನಸಿ ವ್ಯಾಪಾರ ಮಾಡುವವರಿಗೆ ಅದ್ಭುತ ಲಾಭ ಸಿಗುತ್ತದೆ. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ಕಾಗದ ಪತ್ರಗಳು ಸರಿಯಾಗಿರಲಿ. ಯಾರನ್ನೂ ಕೂಡ ಕಣ್ಣು ಮುಚ್ಚಿ ನಂಬಲು ಹೋಗಬೇಡಿ. ವ್ಯಾಪಾರ ವಿಸ್ತರಣೆಗೆ ಇದು ಒಳ್ಳೆಯ ಸಮಯ. ಕರ್ಕಾಟಕ ರಾಶಿಯವರು ವ್ಯಾಪಾರದಲ್ಲಿ ಬಹಳ ಬುದ್ಧಿವಂತರು. 2026ರಲ್ಲಿ ನೀವು ಪಾಲುದಾರಿಕೆ ವ್ಯವಹಾರ ಮಾಡುವುದಕ್ಕಿಂತ ಸ್ವಂತವಾಗಿ ಉದ್ಯೋಗ ಮಾಡುವುದು ಅಥವಾ ಸ್ವಂತವಾದ ವ್ಯವಹಾರವನ್ನ ಮಾಡುವುದು ಉತ್ತಮ. ದಿನಸಿ ವ್ಯಾಪಾರ, ಹಾಲು, ಮೊಸರು, ಡೈರಿ ಬಿಸಿನೆಸ್, ಬೆಳ್ಳಿ ವ್ಯಾಪಾರ ಮತ್ತು ರಿಯಲ್ ಎಸ್ಟೇಟ್, ಭೂಮಿ ವ್ಯವಹಾರ ಮಾಡುವವರಿಗೆ ಕುಬೇರ ಯೋಗವಿದೆ. ಕರ್ಕಾಟಕ ರಾಶಿಯವರಿಗೆ ಹಣ ಕೂಡಿಡುವುದು ಎಂದರೆ ಬಹಳ ಇಷ್ಟ. ಆದರೆ ಅದು ಅವರ ಅರಿವಿಗೆ ಬಾರದಂತೆ ಖರ್ಚಾಗಿ ಹೋಗುತ್ತದೆ. ಆದರೆ 2026ರಲ್ಲಿ ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗಲಿವೆ. ಪಾರ್ಟ್ ಟೈಮ್ ಬಿಸಿನೆಸ್ ಅಥವಾ ಬಾಡಿಗೆಯ ರೂಪಗಳಿಂದಲೂ ಕೂಡ ಹಣ ಬರುವಂತಹ ಯೋಗವಿದೆ. ಆದರೆ ಪ್ರಯಾಣದಲ್ಲಿ ಖರ್ಚು ಕೂಡ ವಿಶೇಷವಾಗಿ ಇರುತ್ತದೆ.
ಇನ್ನು ವಿಶೇಷವಾಗಿ ಮನೆ ರಿಪೇರಿ, ವಾಹನಗಳಿಗೆ ಖರ್ಚು ಅಥವಾ ಕುಟುಂಬದ ಆರೋಗ್ಯಕ್ಕಾಗಿ ದೊಡ್ಡ ಮೊತ್ತದ ಹಣ ಖರ್ಚಾಗಬಹುದು. ಹಳೆಯ ಸಾಲಗಳು ನಿಮಗೆ ಮಾನಸಿಕ ಒತ್ತಡವನ್ನ ನೀಡಬಹುದು. ಆದರೆ 2026ರ ಮಧ್ಯಭಾಗದಲ್ಲಿ ಅನಿರೀಕ್ಷಿತ ಧನಲಾಭ ಅಥವಾ ಪಿತ್ರಾರ್ಜಿತ ಆಸ್ತಿಯ ಮಾರಾಟದಿಂದ ಕೈಗೆ ಹಣ ಬಂದು ದೊಡ್ಡ ಸಾಲವನ್ನು ತೀರಿಸುವ ಯೋಗವಿದೆ. ಸಾಲಕ್ಕಾಗಿ ಯಾರ ಮುಂದೆಯೂ ಕೈ ಚಾಚುವ ಪರಿಸ್ಥಿತಿ ಬರುವುದಿಲ್ಲ. ದೈವಬಲ ನಿಮ್ಮನ್ನು ಕಾಪಾಡುತ್ತದೆ. ನೀವು ಕೊಟ್ಟ ಸಾಲ ವಾಪಸ್ ಕೂಡ ಬರುತ್ತದೆ. ಇನ್ನು ಮನೆಯಲ್ಲಿ ಇರುವ ಕರ್ಕಾಟಕ ರಾಶಿಯ ಮಹಿಳೆಯರಿಗೆ ಈ ವರ್ಷ ಉಳಿತಾಯ ಮಾಡುವ ಮನಸ್ಸು ಬರುತ್ತದೆ. ಚಿಕ್ಕ ಪುಟ್ಟ ಫಂಡ್ ಅಥವಾ ಸ್ಕೀಮ್ಗಳಲ್ಲಿ ಹಣ ಹಾಕಿ ಲಾಭ ಪಡೆಯುತ್ತೀರಿ. ಗಂಡನಿಂದ ಹಣಕಾಸಿನ ಸಹಾಯ ಸಿಗಲಿದೆ. ಬೆಳ್ಳಿಯ ವಸ್ತುಗಳನ್ನ ಖರೀದಿಸುವ ಯೋಗ ಪ್ರಬಲವಾಗಿದೆ. ಗೃಹಿಣಿಯರಿಗೆ ಚಿನ್ನಾಭರಣ ಖರೀದಿಸುವ ಯೋಗ ಕೂಡ ಈ ವರ್ಷ ಫಲವಾಗಿದೆ. ಕರ್ಕಾಟಕ ರಾಶಿಯವರಿಗೆ ಪ್ರಪಂಚವೇ ಅವರ ಕುಟುಂಬ ಆಗಿರುವುದರಿಂದ ಕುಟುಂಬದಲ್ಲಿ ಸಣ್ಣ ಸಮಸ್ಯೆಯು ನಿಮ್ಮನ್ನ ಬಹಳ ಬೇಗ ಕುಗ್ಗಿಸಿಬಿಡುತ್ತದೆ. 2026ರಲ್ಲಿ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಹೆಚ್ಚಾಗಲಿದೆ. ಆದರೆ ನಿಮ್ಮ ಅನುಮಾನದ ಗುಣ ಅಥವಾ ಮಾತೇ ಆಡದೆ ಮುನಿಸಿಕೊಳ್ಳುವ ಗುಣ ಸಂಗಾತಿಯನ್ನ ಕೆರಳಿಸಬಹುದು. ಮನಸ್ಸಿನಲ್ಲಿ ಇರುವ ಮಾತುಗಳನ್ನ ನೇರವಾಗಿ ಹೇಳುವ ಮೂಲಕ ನಿಮ್ಮ ಸಂಗಾತಿಯು ಈ ವರ್ಷ ವೃತ್ತಿಯಲ್ಲಿ ಉನ್ನತಿಯನ್ನ ಪಡೆಯುತ್ತಾರೆ. ಇದು ಕುಟುಂಬದ ಸಂತೋಷವನ್ನ ಕೂಡ ಹೆಚ್ಚಿಸುತ್ತದೆ. ಈ ವರ್ಷ ಆಗಸ್ಟ್ ಸಮಯವು ದಂಪತಿಗಳಿಗೆ ಪ್ರಣಯ ಮತ್ತು ಪ್ರವಾಸಕ್ಕೆ ಅತ್ಯಂತ ಸೂಕ್ತವಾಗಿದೆ. ಈ ವರ್ಷವೂ ನೀವು ಹೆಚ್ಚು ಗಮನ ಕೊಡಬೇಕಾಗಿರುವುದು ನಿಮ್ಮ ತಾಯಿಯ ಆರೋಗ್ಯದ ಕಡೆ. ಅವರಿಗೆ ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳಬಹುದು. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಂಡುಬರುತ್ತದೆ. ಇನ್ನು ಅವಿವಾಹಿತರಿಗೆ 2026ರಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ವಿಶೇಷವಾಗಿ ಸಂಬಂಧಿಕರ ಕಡೆಯಿಂದ ಉತ್ತಮವಾದ ಸಂಬಂಧಗಳು ಕೂಡಿ ಬರಲಿವೆ. ಪ್ರೇಮಿಗಳಿಗೆ ಇದು ಪರೀಕ್ಷೆಯ ಕಾಲ. ನಿಮ್ಮ ಪ್ರೀತಿಯನ್ನು ಮನೆಯಲ್ಲಿ ಒಪ್ಪಿಸಲು ಬಹಳ ಕಷ್ಟಪಡಬೇಕಾಗಬಹುದು. ಆದರೆ ಕೊನೆಯಲ್ಲಿ ಜಯ ನಿಮ್ಮದೇ ಆಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಉತ್ತಮವಾಗಿರಲಿದ್ದು, ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹಾರುವ ಪ್ರಯಾಣದ ಯೋಗವೂ ಕೂಡ ಇದೆ. ಇನ್ನು ಸ್ವಂತ ಮನೆ ಎಂಬುದು ಕರ್ಕಾಟಕ ರಾಶಿಯವರ ಜೀವಮಾನದ ಕನಸಾಗಿದೆ. 2026ರಲ್ಲಿ ಗೃಹ ಪ್ರವೇಶದ ಯೋಗವು ನಿಮ್ಮ ಜಾತಕದಲ್ಲಿ ಬಲವಾಗಿದೆ. ಅರ್ಧಕ್ಕೆ ನಿಂತ ಮನೆ ಕೆಲಸಗಳು ಪೂರ್ಣಗೊಳ್ಳಲಿವೆ. ಸೈಟ್ ಅಥವಾ ಜಮೀನು ಖರೀದಿಸುವಾಗ ನೀರಿನ ಸೌಲಭ್ಯವನ್ನ ಸರಿಯಾಗಿ ಪರೀಕ್ಷಿಸಿ ಖರೀದಿಸುವುದು ಉತ್ತಮ. ತಾಯಿಯ ಹೆಸರಿನಲ್ಲಿ ಆಸ್ತಿ ಮಾಡುವ ಯೋಗವಿದೆ. ವಾಹನಗಳನ್ನ ಖರೀದಿಸುವ ಯೋಗವೂ ಇದೆ. ವಾಹನಕ್ಕೆ ಸಂಬಂಧಿಸಿದ ಕೆಲವೊಂದು ಖರ್ಚುಗಳು ಕೂಡ ಬರಬಹುದು. ಇನ್ನು ಕೋರ್ಟ್ ಕೇಸುಗಳಲ್ಲಿ ತೀರ್ಪು ವಿಳಂಬವಾಗಬಹುದು. ಆದರೆ ಚಿಂತಿಸಬೇಡಿ, ಅಂತಿಮವಾಗಿ ಫಲಿತಾಂಶ ನಿಮ್ಮ ಪರವಾಗಿಯೇ ಬರುತ್ತದೆ. ಆಸ್ತಿಪಾಲು ವಿಚಾರದಲ್ಲಿ ಸಹೋದರರೊಂದಿಗೆ ಮನಸ್ತಾಪ ಉಂಟಾಗಬಹುದು. ಆದಷ್ಟು ಕೋರ್ಟ್ ಮೂಲಕ ಬಗೆಹರಿಸಿಕೊಳ್ಳುವುದರ ಬದಲು ಹಿರಿಯರ ಸಮ್ಮುಖದಲ್ಲಿ ಕುಳಿತು ಮಾತಾಡಿ ಬಗೆಹರಿಸಿಕೊಳ್ಳುವುದು ಉತ್ತಮ. ಕೋರ್ಟ್ ಕೇಸುಗಳಲ್ಲಿ ಜಯ ಸಿಗುವುದು ಸ್ವಲ್ಪ ತಡವಾಗಬಹುದು. ಕರ್ಕಾಟಕ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಮಾನಸಿಕವಾಗಿ ಕುಗ್ಗಿ ಹೋದರೆ ದೈಹಿಕವಾಗಿಯೂ ಅನಾರೋಗ್ಯಕ್ಕೆ ಒಳಗಾಗುತ್ತೀರಿ. 2026ರಲ್ಲಿ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ನೀರಿನಿಂದ ಹರಡುವ ಕಾಯಿಲೆಗಳು, ಅಸಿಡಿಟಿ ಇಂಥ ಕಾಯಿಲೆಗಳ ಬಗ್ಗೆ ಎಚ್ಚರವಿರುವುದು ಉತ್ತಮ. ನಿಮ್ಮ ತಂದೆ ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿ ವಹಿಸಬೇಕು.
ತಾಯಿಯ ಆರೋಗ್ಯದಲ್ಲಿ ಸಣ್ಣ ಏರುಪೇರಾದರೂ ನಿರ್ಲಕ್ಷ್ಯ ಮಾಡಬೇಡಿ. ವಯೋವೃದ್ಧರ ಆರೋಗ್ಯಕ್ಕಾಗಿ ವೈದ್ಯಕೀಯ ಖರ್ಚುಗಳು ಬರಬಹುದು. ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳು ನಡೆಯುವುದು. ಜೊತೆಗೆ ತೀರ್ಥಕ್ಷೇತ್ರಗಳ ದರ್ಶನ ಭಾಗ್ಯವೂ ಇದೆ. ಇನ್ನು 2026ರಲ್ಲಿ ಮಕ್ಕಳ ಅಪೇಕ್ಷೆಯಲ್ಲಿರುವ ದಂಪತಿಗಳಿಗೆ ಸಂತಾನ ಭಾಗ್ಯವೂ ಇದೆ. ಕುಟುಂಬದಲ್ಲಿ ಸಂಭ್ರಮದ ವಾತಾವರಣ ಇರುತ್ತದೆ. ಮನೆಯಲ್ಲಿ ನಾಮಕರಣ, ಗೃಹ ಪ್ರವೇಶ, ಉಪನಯನ ಇಂತಹ ಶುಭ ಕಾರ್ಯಗಳು ನೆರವೇರುವ ಸಾಧ್ಯತೆಗಳು ಹೆಚ್ಚಾಗಿವೆ. ಇನ್ನು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ನಿಮ್ಮ ಅತ್ಯಂತ ಆಪ್ತರು ಅಥವಾ ನಂಬಿದವರಿಂದಲೇ ಭಾವನಾತ್ಮಕ ದ್ರೋಹ ಅಥವಾ ದುರುಪಯೋಗ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಯಾರಾದರೂ ನಿಮ್ಮ ಒಳ್ಳೆಯತನವನ್ನ ದುರ್ಬಳಕೆ ಮಾಡಿಕೊಂಡು ನಿಮ್ಮ ತೇಜೋವಧೆ ಮಾಡಲು ಪ್ರಯತ್ನಿಸಬಹುದು ಅಥವಾ ಹಣಕಾಸಿನ ವಿಚಾರದಲ್ಲಿ ಮೋಸ ಮಾಡಲು ಸಂಚು ರೂಪಿಸಬಹುದು. ಇದು ನಿಮ್ಮ ಮನಸ್ಸಿಗೆ ಆಘಾತ ನೀಡುವುದು. ಪ್ರೀತಿಸಿ ಮೋಸ ಮಾಡಬಹುದು ಅಥವಾ ನಿಮ್ಮಿಂದ ಸಾಲ ಪಡೆದು ಮೋಸ ಮಾಡಬಹುದು. ನಿಮ್ಮ ರಹಸ್ಯಗಳನ್ನ ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ಕೌಟುಂಬಿಕ ಗುಟ್ಟುಗಳನ್ನ ರಕ್ಷಿಸಿಕೊಳ್ಳುವುದು ಉತ್ತಮ. ಅತಿಯಾಗಿ ಯೋಚಿಸುವುದನ್ನ ಬಿಟ್ಟು ನಿಮ್ಮ ಮನಸ್ಸು ಹೇಳುವುದನ್ನ ಕೇಳಿ ದೃಢವಾದ ನಿರ್ಧಾರಗಳನ್ನ ತೆಗೆದುಕೊಂಡು ಮುನ್ನುಗ್ಗುವುದರಿಂದ ಈ ವರ್ಷ ನಿಮಗೆ ಅತ್ಯಂತ ಶುಭಕರ ವರ್ಷವಾಗಲಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.